Good morning friends, welcome to YouTube blog. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತಿನ ಬೆಳಗ್ಗೆ ಮಾರ್ನಿಂಗ್ ಬೇಗ 5 ಗಂಟೆಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ನಂತರ ಕಾಫಿ ಕುಡಿದು ನಾನು ಹೊರಟಿದ್ದು KR ನಗರ ಬಸ್ ಸ್ಟ್ಯಾಂಡ್ ಕಡೆ. ಬಸ್ಸು ರೆಡಿ ಇತ್ತು, ಮೈಸೂರು ಬಸ್ಸು. ಮೈಸೂರು ಬಸ್ಸಲ್ಲಿ ಕೂತ್ಕೊಂಡೆ ಮೈಸೂರು ಕಡೆ ಪಯಣವನ್ನು ಬೆಳೆಸಿದೆ. ನಾನು ಹೋಗ್ತಿರೋದು ಎಲ್ಲಿಗೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಹೊಸ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ. ಮೈಸೂರಿಗೆ ಬರೋ ತನಕ ಟೈಮು 8 ಗಂಟೆ ಆಗಿತ್ತು. ನಂಜನಗೂಡು ಬಸ್ ಹತ್ತಿ ನಾನು ಬಂದಿದ್ದು ನಂಜುಂಡೇಶ್ವರನ ದರ್ಶನ ಪಡೆಯೋಕ್ಕೆ. ಹೊಳೆ ಹತ್ರ ಹೋಗಿ ಕೈಕಾಲು ಮುಖ ಫಸ್ಟು ಸ್ಲಿಪ್ಪರ್ ಬಿಟ್ಟು ಹೊಳೆ ಹತ್ರ ಹೋದೆ. ಹೊಳೆ ಹತ್ರ ಕೈಕಾಲನ್ನು ತೊಳೆದು ಅಲ್ಲಿನ ನೀರಿನ ವಾತಾವರಣವನ್ನು ನೋಡ್ತಾ ನಿಂತ್ಕೊಂಡು ಅಲ್ಲಿ ಕಲ್ಲಿಗೆ ಒಂದು ಬಸವಣ್ಣನ ಕಲ್ಲಿತ್ತು. ಆ ಕಲ್ಲಿಗೆ ಪೂಜೆಯನ್ನು ಮಾಡಿ ಅನಂತರ ದೇವಸ್ಥಾನಕ್ಕೆ ದರ್ಶನ ಪಡೆಯೋಕ್ಕೆ ಹೊರಟು ಬಂದೆ. ತುಂಬ ದಿನ ಆಗಿತ್ತು ನಾನು ನಂಜುಂಡೇಶ್ವರನ ದರ್ಶನ ಪಡೆಯೋಕ್ಕೆ ಹೋಗಿ. ನಾನು ಆಫೀಸ್ ಕಡೆಯಿಂದ ಟೂರ್ಗೆ ಹೋಗಿದ್ದಾಗ ಹೋಗಿದ್ದು. ಆವಾಗ ನಾನು ನಂಜುಂಡೇಶ್ವರನ ದರ್ಶನ ಮಾಡೋಕ್ಕೆ ಆಗಿರಲಿಲ್ಲ. ನಂಜುಂಡೇಶ್ವರನ ದರ್ಶನವನ್ನು ಮಾಡಿದೆ. ಮಾಡಿ ಅಲ್ಲಿ ಪೂಜೆ ಪುರಸ್ಕಾರವನ್ನು ಮುಗಿಸಿ ದೇವರ ದರ್ಶನವನ್ನು ಪಡೆದು ಬಂದೆ. ಹಾಗೆ ತುಂಬ ಚೆನ್ನಾಗಿತ್ತು. ಯಾರೂ ರಶ್ ಇರಲಿಲ್ಲ. ಅಂದರೆ ಆಷಾಢ ಶುಕ್ರವಾರ ಇರಲಿಲ್ಲ, ಸೋಮವಾರ ಆಗಿತ್ತು. ಆಷಾಢ ಬರೋಕ್ಕೆ ಒಂದು 3-4 ದಿನ ಇತ್ತು ಅನ್ನೋ ರೀತಿಯಲ್ಲಿ ಹೋಗಿದ್ದೆ. ಹಾಗಾಗಿ ರಶ್ ಇರಲಿಲ್ಲ. ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಪೂಜೆನೂ ಕೂಡ ಮಾಡಿದೆ. ತುಂಬ ದಿನ ಆಗಿತ್ತು ದೇವರ ದರ್ಶನವನ್ನು ಪಡೆಯೋಕ್ಕೆ ನಾನು. ಅಂದರೆ ನಂಜನಗೂಡಿಗೆ ಹೋಗಿ ತುಂಬ ದಿನ ಆಗಿಬಿಟ್ಟಿತ್ತು. ನಾನು 4 ವರ್ಷ 5 ವರ್ಷ ಆಗ್ಬಿಟ್ಟಿತ್ತು. ಇವಾಗ ಹೋದೆ ನಾನು. ಇವಾಗ ಹೋದೆ, ಪೂಜೆ ಎಲ್ಲ ಚೆನ್ನಾಗಾಯಿತು. ನೋಡಿ, ದೇವರ ದರ್ಶನ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದೆ ಅಂತಂದರೆ ತುಂಬ ಚೆನ್ನಾಗಿ ಮಾಡಿಕೊಂಡು ಹೊರ್ಗಡೆ ಬಂದೆ. ಹೊರ್ಗಡೆ ಬಂದು ಅಲ್ಲಿ ಪ್ರಸಾದ ಕೊಡೋದು ಟೈಮ್ ಆಗ್ತಿತ್ತು. ನಾನು ಡ್ಯೂಟಿಗೆ ವಾಪಸ್ ಬರಬೇಕಾಗಿತ್ತು. ಹಾಗಾಗಿ ದೇವರ ದರ್ಶನ ಪಡೆದು ಹೊರಗಡೆ ಬಂದು ಹೊರಗಡೆ ಎಲ್ಲ ನೀಟಾಗಿ ಪ್ಲೇಸ್ನ ನೋಡಿ ಮತ್ತೆ ಬಂದೆ. ಮತ್ತೆ ಸ್ಟ್ಯಾಂಡ್ ಹತ್ರ ಬಂದು ತಿಂಡಿ ತಿಂದ್ಕೊಂಡು ಬಸ್ ಹೊರಟು ನಾನು ಮತ್ತೆ ಮೈಸೂರು ಬಂದು KR ನಗರ ಬಂದೆ.